sreeleela ಜೊತೆ ಅಸಭ್ಯ ವರ್ತನೆ, ಕನ್ನಡದ ಚೆಲುವೆಯ ಕೈ ಹಿಡಿದು ಬಲವಂತವಾಗಿ ಎಳೆದಾಡಿದ ಜನ. ಸೆಲೆಬ್ರಿಟಿಗಳು ಅಭಿಮಾನಿಗಳ ಸೆಲ್ಫಿ ಸಮಸ್ಯೆಗಳಿಂದ ಈಗೀಗ ಪ್ರತಿದಿನ ನರಳುವಂತಾಗಿದೆ. ಸಿನಿಮಾ ತಾರೆಯರು ಎಲ್ಲಿ ಹೋದ್ರೂ ಅಭಿಮಾನಿಗಳು ಸೆಲ್ಫಿಗೆ ಮುಗಿಬಿದ್ದು ಅವರ ಸ್ವಾತಂತ್ರ್ಯ ಹರಣವನ್ನ ಮಾಡ್ತಾನೆ ಇರ್ತಾರೆ. ಸಾಕಷ್ಟು ಸೆಲೆಬ್ರಿಟಿಗಳು ಇದರ ಸಲುವಾಗಿ ಪಬ್ಲಿಕ್ ತಲೆ ಹಾಕೋದೇ ಕಡಿಮೆ. ಈ ನಡುವೆ sreeleela ಕೈ ಹಿಡಿದು ಅಸಭ್ಯ ವರ್ತನೆ ತೋರಿರುವ ಘಟನೆ ನಡೆದಿದೆ. ಅಭಿಮಾನದ ಸೋಗಲ್ಲಿ ನಾಯಕರಿಗೆ ಕಿಸ್ಕೊಡೋದು, ಮುಟ್ಟಬಾರದ ಜಾಗವನ್ನೆಲ್ಲ ಮುಟ್ಟುವ ಪ್ರಯತ್ನ ಮಾಡೋದನ್ನ ಮಾಡ್ತಾರೆ. ಇದಕ್ಕೆ ವೈರಲ್ ಆದ sreeleela ವಿಡಿಯೋ ಮತ್ತೊಂದು ಸಾಕ್ಷಿ. ಹೌದು, ಎಲ್ರಿಗೂ ಗೊತ್ತಿರುವಂತೆ sreeleela ಸದ್ಯ Bollywood ಚಿತ್ರದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಇನ್ನು ಹೆಸರಿಡದ ಈ ಚಿತ್ರವನ್ನ ಅನೇಕರು ಆಶಿಕಿ ಚಿತ್ರದ ಸೀಕ್ವೆಲ್ ಅಂದ್ಕೊಂಡಿದ್ದಾರೆ. ಚಿತ್ರಕ್ಕೆ ಆಶಿಕಿ ತ್ರೀ ಅಂತ ನಾಮಕರಣವನ್ನ ಕೂಡ ಮಾಡಿದ್ದಾರೆ. sreeleela ಎದುರು kartik aaryan ಈ ಚಿತ್ರದಲ್ಲಿ ನಾಯಕನ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದು, ಸದ್ಯ ಈ ಚಿತ್ರದ ಚಿತ್ರೀಕರಣ ಭರದಿಂದ ಸಾಗ್ತಿದೆ. ವಾರಕ್ಕೆ ಕಡಿಮೆ ಅಂದ್ರೂ ಎರಡು ಮೂರು ದೃಶ್ಯಾವಳಿಗಳು ಆನ್ಲೈನ್ನಲ್ಲಿ ಸೋರಿಕೆ ಆಗ್ತಿವೆ. ಇಂಥ ಆಶಿಕಿ ತ್ರೀ ಚಿತ್ರದ ಚಿತ್ರೀಕರಣದಲ್ಲಿ sreeleela ಭಾಗಿಯಾದಾಗ sreeleela ಅವರನ್ನ ಕೆಲವರು ಬಲವಂತವಾಗಿ ಎಳೆದಾಡಿದ್ದಾರೆ. ಜನಜಂಗುಳಿ ಇರುವ ಸ್ಥಳದಲ್ಲಿ ಹದ್ದು ಮೀರಿ ವರ್ತಿಸಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅನೇಕರ ಆಕ್ರೋಶಕ್ಕೂ ಕೂಡ ಈ ವಿಡಿಯೋ ಕಾರಣ ಆಗಿದೆ. sreeleela ಜೊತೆ ಅಸಭ್ಯ ವರ್ತನೆ, ಕನ್ನಡದ ಚೆಲುವೆಯ ಕೈ ಹಿಡಿದು ಬಲವಂತವಾಗಿ ಎಳೆದಾಡಿದ ಜನ. ಸೆಲೆಬ್ರಿಟಿಗಳು ಅಭಿಮಾನಿಗಳ ಸೆಲ್ಫಿ ಸಮಸ್ಯೆಗಳಿಂದ ಈಗೀಗ ಪ್ರತಿದಿನ ನರಳುವಂತಾಗಿದೆ. ಸಿನಿಮಾ ತಾರೆಯರು ಎಲ್ಲಿ ಹೋದ್ರೂ ಅಭಿಮಾನಿಗಳು ಸೆಲ್ಫಿಗೆ ಮುಗಿಬಿದ್ದು ಅವರ ಸ್ವಾತಂತ್ರ್ಯ ಹರಣವನ್ನ ಮಾಡ್ತಾನೆ ಇರ್ತಾರೆ. ಸಾಕಷ್ಟು ಸೆಲೆಬ್ರಿಟಿಗಳು ಇದರ ಸಲುವಾಗಿ ಪಬ್ಲಿಕ್ ತಲೆ ಹಾಕೋದೇ ಕಡಿಮೆ. ಈ ನಡುವೆ sreeleela ಕೈ ಹಿಡಿದು ಅಸಭ್ಯ ವರ್ತನೆ ತೋರಿರುವ ಘಟನೆ ನಡೆದಿದೆ. ಅಭಿಮಾನದ ಸೋಗಲ್ಲಿ ನಾಯಕರಿಗೆ ಕಿಸ್ಕೊಡೋದು, ಮುಟ್ಟಬಾರದ ಜಾಗವನ್ನೆಲ್ಲ ಮುಟ್ಟುವ ಪ್ರಯತ್ನ ಮಾಡೋದನ್ನ ಮಾಡ್ತಾರೆ. ಇದಕ್ಕೆ ವೈರಲ್ ಆದ sreeleela ವಿಡಿಯೋ ಮತ್ತೊಂದು ಸಾಕ್ಷಿ. ಹೌದು, ಎಲ್ರಿಗೂ ಗೊತ್ತಿರುವಂತೆ sreeleela ಸದ್ಯ Bollywood ಚಿತ್ರದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಇನ್ನು ಹೆಸರಿಡದ ಈ ಚಿತ್ರವನ್ನ ಅನೇಕರು ಆಶಿಕಿ ಚಿತ್ರದ ಸೀಕ್ವೆಲ್ ಅಂದ್ಕೊಂಡಿದ್ದಾರೆ. ಚಿತ್ರಕ್ಕೆ ಆಶಿಕಿ ತ್ರೀ ಅಂತ ನಾಮಕರಣವನ್ನ ಕೂಡ ಮಾಡಿದ್ದಾರೆ. sreeleela ಎದುರು kartik aaryan ಈ ಚಿತ್ರದಲ್ಲಿ ನಾಯಕನ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದು, ಸದ್ಯ ಈ ಚಿತ್ರದ ಚಿತ್ರೀಕರಣ ಭರದಿಂದ ಸಾಗ್ತಿದೆ. ವಾರಕ್ಕೆ ಕಡಿಮೆ ಅಂದ್ರೂ ಎರಡು ಮೂರು ದೃಶ್ಯಾವಳಿಗಳು ಆನ್ಲೈನ್ನಲ್ಲಿ ಸೋರಿಕೆ ಆಗ್ತಿವೆ. ಇಂಥ ಆಶಿಕಿ ತ್ರೀ ಚಿತ್ರದ ಚಿತ್ರೀಕರಣದಲ್ಲಿ sreeleela ಭಾಗಿಯಾದಾಗ sreeleela ಅವರನ್ನ ಕೆಲವರು ಬಲವಂತವಾಗಿ ಎಳೆದಾಡಿದ್ದಾರೆ. ಜನಜಂಗುಳಿ ಇರುವ ಸ್ಥಳದಲ್ಲಿ ಹದ್ದು ಮೀರಿ ವರ್ತಿಸಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅನೇಕರ ಆಕ್ರೋಶಕ್ಕೂ ಕೂಡ ಈ ವಿಡಿಯೋ ಕಾರಣ ಆಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.